ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ. ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಲ ಕೇರಿ ಸಿಂಧೂರ ಇಟ್ಟೈತೆ. ಕಣ್ಣಾರೆ ಕಂಡ ನೋಟ ದುಟ, ಕಣ್ಣಾರೆ ಕಂಡ ನೋಟ ದುಟ, ಸಂತೋಷ ಸವದೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ. ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಳ ಕೇರಿ ಸಿಂಧೂರ ಇಟ್ಟೈತೆ. ಕಣ್ಣಾರೆ ಕಂಡ ನೋಟ ದೂಟ, ಕಣ್ಣಾರೆ ಕಂಡ ನೋಟ ದೂಟ, ಸಂತೋಷ ಸವದೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತೀಡೈತೆ, ಗಾಳಿ ತೀಡೈತೆ, ಗಾಳಿ ತೀಡೈತೆ.